ಕೊಡ್ತಾ ಬರ್ತಾ ಇದೆ, ಅದನ್ನ ಸರಿದೂಗಿಸುವ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಆದ್ರೆ ವಿಶ್ವವಿದ್ಯಾಲಯಗಳಿಗೆ ಕೊಡಬೇಕಾದಂತ ನೆರವಾಗ್ಲಿ ಹಣವನ್ನ ಕೊಡ್ತಾ ಇಲ್ಲ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದೆ. ಉದಾಹರಣೆಗೆ ಬಾಗಲಕೋಟೆಯಲ್ಲಿರುವಂತಹ ತೋಟಗಾರಿಕೆಯ ವಿವಿಗೆ ವರ್ಷಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಬೇಕಾಗುತ್ತೆ, ಆದ್ರೆ ಅದನ್ನು ಕೂಡ ಕೊಡ್ತಾ ಇಲ್ಲ ಅನ್ನುವ ಗಂಭೀರ ಆರೋಪ ಕೇಳಿ ಬಂದಿದೆ. ಪತ್ರವನ್ನ ಬರೆದ್ರೂ ಕೂಡ ಯಾವುದೇ ಸ್ಪಂದನೆ ಕೂಡ ಸಿಗ್ತಾ ಇಲ್ವಂತೆ. ಈ ರಿಪೋರ್ಟ್ ನೋಡ್ಕೊಂಡ್ ಬನ್ನಿ.
ರಾಜ್ಯದ ಏಕೈಕ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಇವತ್ತಿನ ದಿವಸ ಅನುದಾನ ಇಲ್ಲದೆ ಬಣಬಣ ಎನ್ನುತ್ತಿರ್ತಕ್ಕಂಥ ದೃಶ್ಯ ನಮಗೀಗ ಕಾಣ್ತಾ ಇದೆ. ನಾವೀಗ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ನಾವೀಗಿದ್ದೀವಿ. ದೃಶ್ಯದಲ್ಲಿ ತೋರಿಸ್ತಕ್ಕಂಥದ್ದು ರಾಜ್ಯದ ಏಕೈಕ ಏನು ಈ ಒಂದು ಯೂನಿವರ್ಸಿಟಿ ಇವತ್ತಿನ ದಿವಸ ಸಾಕಷ್ಟು ಒಂದು ರಾಜ್ಯದ ಮೊದಲ ತೋಟಗಾರಿಕೆ ವಿವಿಗೂ ಬಂತು ಅನುದಾನಕ್ಕೆ ಕೊರತೆ ಅನ್ನುವಂಥದ್ದಿಗೆ ಮೂರ್ನಾಲ್ಕು ವರ್ಷದಿಂದ ಬಾರದ ಅಭಿವೃದ್ಧಿ ಅನುದಾನ ಸಂಕಷ್ಟದಲ್ಲಿ ಬಾಗಲಕೋಟೆಯ ತೋಟಗಾರಿಕೆಯ ವಿಶ್ವವಿದ್ಯಾಲಯ. ತೋಟಗಾರಿಕೆ ವಿವಿಗೆ ಪ್ರತಿ ವರ್ಷ ಅಭಿವೃದ್ಧಿಗಾಗಿ ಬೇ ಬರಬೇಕಾದಂಥ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಗ್ಯಾರಂಟಿಗಳ ಎಫೆಕ್ಟಿನಿಂದ ವಿವಿಗೆ ಅಭಿವೃದ್ಧಿ ಹಣ ನೀಡದೆ ತಾತ್ವಾರ ಮಾಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ವಿವಿಧ ಸಂಶೋಧನೆ ಕೈಗೊಳ್ಳಲಿ ಕೈಗೊಳ್ಳುವಲ್ಲಿ ಮೂಲ ಸೌಲಭ್ಯಗಳ ಅಭಿವೃದ್ಧಿಗೆ ಸಿಗದೆ ಇರತಕ್ಕಂಥ ಹಣ ಪ್ರತಿ ವರ್ಷ ಎದುರಾಗ್ತಿರ್ತಕ್ಕಂಥ ಅನುದಾನದ ಕೊರತೆ ಬ ಸರ್ಕಾರಕ್ಕೆ ಈ ಸಂಬಂಧ ಪತ್ರ ಬರೆದರೂ ಕೂಡ don't care ಕ್ಯಾರೆ ಅನ್ನದ ರಾಜ್ಯ ಸರ್ಕಾರ. ಬಾ ಏನು ಭಾರತದ ಅನುದಾನದಿಂದ ಭಾರತ ಅನುದಾನದಿಂದ ಸ್ಥಗಿತಗೊಂಡ ತೋಟಗಾರಿಕಾ ವಿಶ್ವವಿದ್ಯಾಲಯದ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಅತ್ತ ಅನುದಾನವೂ ಇಲ್ಲ, ಮತ್ತೊಂದೆಡೆಗೆ ಇತ್ತ ಅಗತ್ಯ ಸಿಬ್ಬಂದಿಯು ನೇಮಕ ಆಗಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿದ್ದಂಥ ಸಾಕಷ್ಟು ಏನು ವಿದ್ಯಾರ್ಥಿಗಳಾಗಿರ್ಬೋದು, ಸಾರ್ವಜನಿಕರು ಕೂಡ ಏನು ಈ ವಿಶ್ವವಿದ್ಯಾಲಯಕ್ಕೆ ಬರಬೇಕಾದಂಥ ಏನು ಅನುದಾನವೂ ಕೂಡ ಯಾಕೆ ಬರ್ತಾ ಇಲ್ಲ, ಸರ್ಕಾರ ಈ ನಿಟ್ಟಿನಲ್ಲಿ ಯಾಕೆ ಒಂದು ಧೋರಣೆ ಕೊಡ್ಲಾರ್ದನೆ ಯಾಕೆ ಈ ಒಂದು ಧೋರಣೆ ತೋರ್ತಾ ಇದೆ ಅನ್ನುವಂಥದ್ದು ಕೂಡ ಈ ಒಂದು ಸಾಕಷ್ಟು ಸಾರ್ವಜನಿಕರು ಈಗಾಗಲೇ ಒಂದು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇವರೆಲ್ಲರ ಮಾತು ಕೇಳಿಸಿಕೊಳ್ಳಾರ್ದನೆ ಸರ್ಕಾರ ಯಾವುದೇ ಒಂದು ಅನುದಾನವನ್ನು ನೀಡದ ಹಿನ್ನೆಲೆಯಲ್ಲಿ ಸಾಕಷ್ಟು ಈಗಾಗಲೇ ಸಂಘಟನೆಗಳು ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ, ಏನು ವಿಶ್ವವಿದ್ಯಾಲಯಕ್ಕೆ ಬರಬೇಕಾದಂಥ ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು ಕೂಡ ಕೊಡಬೇಕು ಸರ್ಕಾರ, ಯಾವುದೇ ಗ್ಯಾರಂಟಿ ಹೆಸರು ಹೇಳಿಕೊಂಡು ಅನುದಾನ ಮಾಡುವಲ್ಲಿ ಕೊಡುವಲ್ಲಿ ಒಂದು ಹಿಂದೇಟು ಹಾಕ್ತಿರ್ತಕ್ಕಂಥ ಸರ್ಕಾರಕ್ಕೆ ಹಿಡಿಶಾಪ ಹಾಕುವಂಥ ಕೆಲಸ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇವತ್ತಿನ ದಿವಸ ಏನು ಈ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಒಂದು ವಿದ್ಯಾರ್ಥಿಗಳು ಕೂಡ ಶಿಕ್ಷಣಕ್ಕೋಸ್ಕರ ಬರ್ತಾರೆ. ಇನ್ನು ಮುಂದಾದರೂ ಈ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅನುದಾನ ಬಿಡುಗಡೆ ಮಾಡಬೇಕನ್ನುವಂಥದ್ದೇ ಸಾರ್ವಜನಿಕರ ಒತ್ತಾಯವೂ ಕೂಡ ಆಗಿದೆ. ಬಾಗಲಕೋಟೆಯಿಂದ ಸಿದ್ದು ದುತ್ರಗಾಮಿ, republic kannada.
ಗದಗದಲ್ಲೊಂದು ಶತ ಕೊಡ್ತಾ ಬರ್ತಾ ಇದೆ, ಅದನ್ನ ಸರಿದೂಗಿಸುವ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಆದ್ರೆ ವಿಶ್ವವಿದ್ಯಾಲಯಗಳಿಗೆ ಕೊಡಬೇಕಾದಂತ ನೆರವಾಗ್ಲಿ ಹಣವನ್ನ ಕೊಡ್ತಾ ಇಲ್ಲ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದೆ. ಉದಾಹರಣೆಗೆ ಬಾಗಲಕೋಟೆಯಲ್ಲಿರುವಂತಹ ತೋಟಗಾರಿಕೆಯ ವಿವಿಗೆ ವರ್ಷಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಬೇಕಾಗುತ್ತೆ, ಆದ್ರೆ ಅದನ್ನು ಕೂಡ ಕೊಡ್ತಾ ಇಲ್ಲ ಅನ್ನುವ ಗಂಭೀರ ಆರೋಪ ಕೇಳಿ ಬಂದಿದೆ. ಪತ್ರವನ್ನ ಬರೆದ್ರೂ ಕೂಡ ಯಾವುದೇ ಸ್ಪಂದನೆ ಕೂಡ ಸಿಗ್ತಾ ಇಲ್ವಂತೆ. ಈ ರಿಪೋರ್ಟ್ ನೋಡ್ಕೊಂಡ್ ಬನ್ನಿ.
ರಾಜ್ಯದ ಏಕೈಕ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಇವತ್ತಿನ ದಿವಸ ಅನುದಾನ ಇಲ್ಲದೆ ಬಣಬಣ ಎನ್ನುತ್ತಿರ್ತಕ್ಕಂಥ ದೃಶ್ಯ ನಮಗೀಗ ಕಾಣ್ತಾ ಇದೆ. ನಾವೀಗ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ನಾವೀಗಿದ್ದೀವಿ. ದೃಶ್ಯದಲ್ಲಿ ತೋರಿಸ್ತಕ್ಕಂಥದ್ದು ರಾಜ್ಯದ ಏಕೈಕ ಏನು ಈ ಒಂದು ಯೂನಿವರ್ಸಿಟಿ ಇವತ್ತಿನ ದಿವಸ ಸಾಕಷ್ಟು ಒಂದು ರಾಜ್ಯದ ಮೊದಲ ತೋಟಗಾರಿಕೆ ವಿವಿಗೂ ಬಂತು ಅನುದಾನಕ್ಕೆ ಕೊರತೆ ಅನ್ನುವಂಥದ್ದು. ಮೂರ್ನಾಲ್ಕು ವರ್ಷದಿಂದ ಬಾರದ ಅಭಿವೃದ್ಧಿ ಅನುದಾನ ಸಂಕಷ್ಟದಲ್ಲಿ ಬಾಗಲಕೋಟೆಯ ತೋಟಗಾರಿಕೆಯ ವಿಶ್ವವಿದ್ಯಾಲಯ ತೋಟಗಾರಿಕೆ ವಿವಿಗೆ ಪ್ರತಿ ವರ್ಷ ಅಭಿವೃದ್ಧಿಗಾಗಿ ಬೇ ಬರಬೇಕಾದಂಥ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಗ್ಯಾರಂಟಿಗಳ ಎಫೆಕ್ಟಿನಿಂದ ವಿವಿಗೆ ಅಭಿವೃದ್ಧಿ ಹಣ ನೀಡದೆ ತಾತ್ವಾರ ಮಾಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ವಿವಿಧ ಸಂಶೋಧನೆ ಕೈಗೊಳ್ಳಲಿ ಕೈಗೊಳ್ಳುವಲ್ಲಿ ಮೂಲ ಸೌಲಭ್ಯಗಳ ಅಭಿವೃದ್ಧಿಗೆ ಸಿಗದೆ ಇರತಕ್ಕಂಥ ಹಣ ಪ್ರತಿ ವರ್ಷ ಎದುರಾಗ್ತಿರ್ತಕ್ಕಂಥ ಅನುದಾನದ ಕೊರತೆ ಬ ಸರ್ಕಾರಕ್ಕೆ ಈ ಸಂಬಂಧ ಪತ್ರ ಬರೆದರೂ ಕೂಡ don't care ಕ್ಯಾರೆ ಅನ್ನದ ರಾಜ್ಯ ಸರ್ಕಾರ. ಬಾ ಏನು ಭಾರತದ ಅನುದಾನದಿಂದ ಭಾರತ ಅನುದಾನದಿಂದ ಸ್ಥಗಿತಗೊಂಡ ತೋಟಗಾರಿಕಾ ವಿಶ್ವವಿದ್ಯಾಲಯದ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಅತ್ತ ಅನುದಾನವೂ ಇಲ್ಲ, ಮತ್ತೊಂದೆಡೆಗೆ ಇತ್ತ ಅಗತ್ಯ ಸಿಬ್ಬಂದಿಯು ನೇಮಕ ಆಗಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿದ್ದಂಥ ಸಾಕಷ್ಟು ಏನು ವಿದ್ಯಾರ್ಥಿಗಳಾಗಿರ್ಬೋದು, ಸಾರ್ವಜನಿಕರು ಕೂಡ ಏನು ಈ ವಿಶ್ವವಿದ್ಯಾಲಯಕ್ಕೆ ಬರಬೇಕಾದಂಥ ಏನು ಅನುದಾನವೂ ಕೂಡ ಯಾಕೆ ಬರ್ತಾ ಇಲ್ಲ, ಸರ್ಕಾರ ಈ ನಿಟ್ಟಿನಲ್ಲಿ ಯಾಕೆ ಒಂದು ಧೋರಣೆ ಕೊಡ್ಲಾರ್ದನೆ ಯಾಕೆ ಈ ಒಂದು ಧೋರಣೆ ತೋರ್ತಾ ಇದೆ ಅನ್ನುವಂಥದ್ದು ಕೂಡ ಈ ಒಂದು ಸಾಕಷ್ಟು ಸಾರ್ವಜನಿಕರು ಈಗಾಗಲೇ ಒಂದು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇವರೆಲ್ಲರ ಮಾತು ಕೇಳಿಸಿಕೊಳ್ಳಾರ್ದನೆ ಸರ್ಕಾರ ಯಾವುದೇ ಒಂದು ಅನುದಾನವನ್ನು ನೀಡದ ಹಿನ್ನೆಲೆಯಲ್ಲಿ ಸಾಕಷ್ಟು ಈಗಾಗಲೇ ಸಂಘಟನೆಗಳು ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ, ಏನು ವಿಶ್ವವಿದ್ಯಾಲಯಕ್ಕೆ ಬರಬೇಕಾದಂಥ ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು ಕೂಡ ಕೊಡಬೇಕು ಸರ್ಕಾರ, ಯಾವುದೇ ಗ್ಯಾರಂಟಿ ಹೆಸರು ಹೇಳಿಕೊಂಡು ಅನುದಾನ ಮಾಡುವಲ್ಲಿ ಕೊಡುವಲ್ಲಿ ಒಂದು ಹಿಂದೇಟು ಹಾಕ್ತಿರ್ತಕ್ಕಂಥ ಸರ್ಕಾರಕ್ಕೆ ಹಿಡಿಶಾಪ ಹಾಕುವಂಥ ಕೆಲಸ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇವತ್ತಿನ ದಿವಸ ಏನು ಈ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಒಂದು ವಿದ್ಯಾರ್ಥಿಗಳು ಕೂಡ ಶಿಕ್ಷಣಕ್ಕೋಸ್ಕರ ಬರ್ತಾರೆ. ಇನ್ನು ಮುಂದಾದರೂ ಈ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅನುದಾನ ಬಿಡುಗಡೆ ಮಾಡಬೇಕನ್ನುವಂಥದ್ದೇ ಸಾರ್ವಜನಿಕರ ಒತ್ತಾಯವೂ ಕೂಡ ಆಗಿದೆ. ಬಾಗಲಕೋಟೆಯಿಂದ ಸಿದ್ದು ದುತ್ರಗಾಮಿ, republic kannada.
ಗದಗದಲ್ಲೊಂದು ಶತ ಕೊಡ್ತಾ ಬರ್ತಾ ಇದೆ, ಅದನ್ನ ಸರಿದೂಗಿಸುವ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಆದ್ರೆ ವಿಶ್ವವಿದ್ಯಾಲಯಗಳಿಗೆ ಕೊಡಬೇಕಾದಂತ ನೆರವಾಗ್ಲಿ ಹಣವನ್ನ ಕೊಡ್ತಾ ಇಲ್ಲ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದೆ. ಉದಾಹರಣೆಗೆ ಬಾಗಲಕೋಟೆಯಲ್ಲಿರುವಂತಹ ತೋಟಗಾರಿಕೆಯ ವಿವಿಗೆ ವರ್ಷಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಬೇಕಾಗುತ್ತೆ, ಆದ್ರೆ ಅದನ್ನು ಕೂಡ ಕೊಡ್ತಾ ಇಲ್ಲ ಅನ್ನುವ ಗಂಭೀರ ಆರೋಪ ಕೇಳಿ ಬಂದಿದೆ. ಪತ್ರವನ್ನ ಬರೆದ್ರೂ ಕೂಡ ಯಾವುದೇ ಸ್ಪಂದನೆ ಕೂಡ ಸಿಗ್ತಾ ಇಲ್ವಂತೆ. ಈ ರಿಪೋರ್ಟ್ ನೋಡ್ಕೊಂಡ್ ಬನ್ನಿ.
ರಾಜ್ಯದ ಏಕೈಕ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಇವತ್ತಿನ ದಿವಸ ಅನುದಾನ ಇಲ್ಲದೆ ಬಣಬಣ ಎನ್ನುತ್ತಿರ್ತಕ್ಕಂಥ ದೃಶ್ಯ ನಮಗೀಗ ಕಾಣ್ತಾ ಇದೆ. ನಾವೀಗ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ನಾವೀಗಿದ್ದೀವಿ. ದೃಶ್ಯದಲ್ಲಿ ತೋರಿಸ್ತಕ್ಕಂಥದ್ದು ರಾಜ್ಯದ ಏಕೈಕ ಏನು ಈ ಒಂದು ಯೂನಿವರ್ಸಿಟಿ ಇವತ್ತಿನ ದಿವಸ ಸಾಕಷ್ಟು ಒಂದು ರಾಜ್ಯದ ಮೊದಲ ತೋಟಗಾರಿಕೆ ವಿವಿಗೂ ಬಂತು ಅನುದಾನಕ್ಕೆ ಕೊರತೆ ಅನ್ನುವಂಥದ್ದಿಗೆ ಮೂರ್ನಾಲ್ಕು ವರ್ಷದಿಂದ ಬಾರದ ಅಭಿವೃದ್ಧಿ ಅನುದಾನ ಸಂಕಷ್ಟದಲ್ಲಿ ಬಾಗಲಕೋಟೆಯ ತೋಟಗಾರಿಕೆಯ ವಿಶ್ವವಿದ್ಯಾಲಯ ತೋಟಗಾರಿಕೆ ವಿವಿಗೆ ಪ್ರತಿ ವರ್ಷ ಅಭಿವೃದ್ಧಿಗಾಗಿ ಬೇ ಬರಬೇಕಾದಂಥ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಗ್ಯಾರಂಟಿಗಳ ಎಫೆಕ್ಟಿನಿಂದ ವಿವಿಗೆ ಅಭಿವೃದ್ಧಿ ಹಣ ನೀಡದೆ ತಾತ್ವಾರ ಮಾಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ವಿವಿಧ ಸಂಶೋಧನೆ ಕೈಗೊಳ್ಳಲಿ ಕೈಗೊಳ್ಳುವಲ್ಲಿ ಮೂಲ ಸೌಲಭ್ಯಗಳ ಅಭಿವೃದ್ಧಿಗೆ ಸಿಗದೆ ಇರತಕ್ಕಂಥ ಹಣ ಪ್ರತಿ ವರ್ಷ ಎದುರಾಗ್ತಿರ್ತಕ್ಕಂಥ ಅನುದಾನದ ಕೊರತೆ ಬ ಸರ್ಕಾರಕ್ಕೆ ಈ ಸಂಬಂಧ ಪತ್ರ ಬರೆದರೂ ಕೂಡ don't care ಕ್ಯಾರೆ ಅನ್ನದ ರಾಜ್ಯ ಸರ್ಕಾರ ಬಾ ಏನು ಭಾರತದ ಅನುದಾನದಿಂದ ಭಾರತ ಅನುದಾನದಿಂದ ಸ್ಥಗಿತಗೊಂಡ ತೋಟಗಾರಿಕಾ ವಿಶ್ವವಿದ್ಯಾಲಯದ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಅತ್ತ ಅನುದಾನವೂ ಇಲ್ಲ, ಮತ್ತೊಂದೆಡೆಗೆ ಇತ್ತ ಅಗತ್ಯ ಸಿಬ್ಬಂದಿಯು ನೇಮಕ ಆಗಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿದ್ದಂಥ ಸಾಕಷ್ಟು ಏನು ವಿದ್ಯಾರ್ಥಿಗಳಾಗಿರ್ಬೋದು, ಸಾರ್ವಜನಿಕರು ಕೂಡ ಏನು ಈ ವಿಶ್ವವಿದ್ಯಾಲಯಕ್ಕೆ ಬರಬೇಕಾದಂಥ ಏನು ಅನುದಾನವೂ ಕೂಡ ಯಾಕೆ ಬರ್ತಾ ಇಲ್ಲ, ಸರ್ಕಾರ ಈ ನಿಟ್ಟಿನಲ್ಲಿ ಯಾಕೆ ಒಂದು ಧೋರಣೆ ಕೊಡ್ಲಾರ್ದನೆ ಯಾಕೆ ಈ ಒಂದು ಧೋರಣೆ ತೋರ್ತಾ ಇದೆ ಅನ್ನುವಂಥದ್ದು ಕೂಡ ಈ ಒಂದು ಸಾಕಷ್ಟು ಸಾರ್ವಜನಿಕರು ಈಗಾಗಲೇ ಒಂದು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇವರೆಲ್ಲರ ಮಾತು ಕೇಳಿಸಿಕೊಳ್ಳಾರ್ದನೆ ಸರ್ಕಾರ ಯಾವುದೇ ಒಂದು ಅನುದಾನವನ್ನು ನೀಡದ ಹಿನ್ನೆಲೆಯಲ್ಲಿ ಸಾಕಷ್ಟು ಈಗಾಗಲೇ ಸಂಘಟನೆಗಳು ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ, ಏನು ವಿಶ್ವವಿದ್ಯಾಲಯಕ್ಕೆ ಬರಬೇಕಾದಂಥ ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು ಕೂಡ ಕೊಡಬೇಕು ಸರ್ಕಾರ, ಯಾವುದೇ ಗ್ಯಾರಂಟಿ ಹೆಸರು ಹೇಳಿಕೊಂಡು ಅನುದಾನ ಮಾಡುವಲ್ಲಿ ಕೊಡುವಲ್ಲಿ ಒಂದು ಹಿಂದೇಟು ಹಾಕ್ತಿರ್ತಕ್ಕಂಥ ಸರ್ಕಾರಕ್ಕೆ ಹಿಡಿಶಾಪ ಹಾಕುವಂಥ ಕೆಲಸ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇವತ್ತಿನ ದಿವಸ ಏನು ಈ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಒಂದು ವಿದ್ಯಾರ್ಥಿಗಳು ಕೂಡ ಶಿಕ್ಷಣಕ್ಕೋಸ್ಕರ ಬರ್ತಾರೆ. ಇನ್ನು ಮುಂದಾದರೂ ಈ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅನುದಾನ ಬಿಡುಗಡೆ ಮಾಡಬೇಕನ್ನುವಂಥದ್ದೇ ಸಾರ್ವಜನಿಕರ ಒತ್ತಾಯವೂ ಕೂಡ ಆಗಿದೆ. ಬಾಗಲಕೋಟೆಯಿಂದ ಸಿದ್ದು ದುತ್ರಗಾಮಿ, republic kannada.
ಗದಗದಲ್ಲೊಂದು ಶತ